அதுல தமிழிலிருந்து பிறந்ததுதான் உங்கள் பாஷையும். உயிரே உறவே தமிழே.
ಕಮಲಾಸನ್ಗೆ, ಕನ್ನಡ ವಿರೋಧಿ ಕಮಲಾಸನ್ಗೆ.
ಕಮಲಾಸನ್ಗೆ ಮುಟ್ಟಾಳ ಕಮಲಾಸನ್.
ಬೇಕು. ಉಳಿಯಲಿ ಉಳಿಯಲಿ, ತೊಲಗಲಿ ತೊಲಗಲಿ, ವಿರೋಧಿ ಕಮಲಾಸನ್ಗೆ. ಬೇಕೇ ಬೇಕು, ಬೇಕು, ಕೊಂಗ ಕಮಲಾಸನ್ಗೆ, ಕನ್ನಡ ವಿರೋಧಿ ಕಮಲಾಸನ್ಗೆ. ಅಯೋಗ್ಯ.
ಕನ್ನಡ ವಿರೋಧಿ ಕಮಲಾಸನ್ಗೆ, ಕನ್ನಡ ವಿರೋಧಿ ಕಮಲಾಸನ್ಗೆ.
ಕಮಲಾಸನ್ಗೆ, ಕಮಲಾಸನ್ಗೆ, ರಂಗ ಕಮಲಾಸನ್ಗೆ. ಕಾಂಗ್ರೆಸ್ನವರಾಗಲಿ, ಬಿ ಜೆ ಪಿಯವರಾಗಿರಲಿ, ಜೆ ಡಿ ಎಸ್ನವರಾಗಿರಲಿ, ರಣಹೇಡಿಗಳು. ಅವರಿಗೆ ಭಾಷೆ ಬಗ್ಗೆ ಗೌರವವಿಲ್ಲ. ಅವರಿಗೆ ರಾಜಕಾರಣ, ಅಧಿಕಾರ, ಲೂಟಿ, ಭ್ರಷ್ಟಾಚಾರ ಇದು ಅವರದು. ನಿಮ್ಗೆ ಹೇಳೋದಾದರೆ ಈ ರಾಜ್ಯಕ್ಕೆ ತಿಳುವ ತಿರುವಳ್ಳೂರು ಪ್ರತಿಮೆ ತಂದವರು ಪುಣ್ಯಾತ್ಮ ಯಡಿಯೂರಪ್ಪ. ನಮ್ಮನ್ನೆಲ್ಲ ಜೈಲ್ಗೆ ಹಾಕಿ ನಮ್ಮನ್ನೆಲ್ಲ ಹಾಸನ ಜೈಲಿನಲ್ಲಿ ಇಟ್ಟಿದ್ರು. ತಮಿಳು ತಿರುವಳ್ಳೂರು ಬೇಡ ಅಂತ. ಈ ರಾಜ್ಯಕ್ಕೆ ತಮಿಳರ ಇದು ಬರಬೇಕಾದ್ರೆ, ಸಂಸ್ಕೃತಿ ಬರಬೇಕಾದ್ರೆ ಇದಕ್ಕೆ ಯಡಿಯೂರಪ್ಪನವರೇ. ಇವತ್ತವರು ಬಿ ಜೆ ಪಿಯವರು ಈ ಕಮಲಾಸನ್ ಬಗ್ಗೆ ಮಾತಾಡ್ತಾವ್ರೆ. ಇದುವರೆಗೆ ಅವರೇನು ಮಾತಾಡಿರಲಿಲ್ಲ, ಇದ್ದಕ್ಕಿದ್ದಂಗೆ ಶುರು ಮಾಡಿದ್ದಾರೆ ಅವರು. ಅದು ಹೇಳಬೇಕು ಮೊದಲು ಯಡಿಯೂರಪ್ಪನವರೇ ಜ್ಞಾಪಿಸ್ಕೊಳ್ಳಿ, ತಿರುವಳ್ಳೂರು ಪ್ರತಿಮೆ ಇಟ್ರಲ್ಲ, ಯಾಕೆ ಇಟ್ರಿ, ಕಾರಣ ಏನು? ನಮ್ಮನ್ನೆಲ್ಲ ಜೈಲ್ಗೆ ಇಲ್ವಾ? ಇದು ನೀವು ಹೇಳಿದ ಪ್ರಶ್ನೆ ಸರಿ. ಎಲ್ಲ ರಾಜಕಾರಣಿಗಳು, ಎಲ್ಲ ಪಕ್ಷ ಪಕ್ಷ ಭೇದ ಮರೆತು ಬೀದಿಗೆ ಬರಬೇಕು, ಹೋರಾಟಕ್ಕೆ ಇರಬೇಕು. ಹೋರಾಟಕ್ಕೆ ಬರಲಿಲ್ಲ, ನಿಮ್ಮ ಮನೆಗಳ ಮುಂದೆ ಸಮಗ್ರ ಕನ್ನಡಿಗರು ಸತ್ಯಾಗ್ರಹ ಮಾಡಬೇಕಾಗತ್ತೆ ಅಂತೇಳಿ ಇಡೀ ನಮ್ಮ ಎಲ್ಲ ಶಾಸಕರು, ಮಂತ್ರಿಗಳು, ಪ್ರಧಾನಮಂತ್ರಿಗಳು, ಅವರ ಹಿಂಬಾಲಕರು, ಯಾರ್ಯಾರು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಬಿ ಜೆ ಪಿಯವರು, ಪ್ರಧಾನಮಂತ್ರಿಗಳ ಹಿಂಬಾಲಕರು ಬಿ ಜೆ ಪಿಯವರು, ಇಲ್ಲಿ ರಾಹುಲ್ ಗಾಂಧಿ ಹಿಂಬಾಲಕರು ಕಾಂಗ್ರೆಸ್ನವರು, ದೇವೇಗೌಡರ ಹಿಂಬಾಲಕರು ಜೆ ಡಿ ಎಸ್ನವರು, ಭದ್ರವಾಗಿ ನಿಲ್ಬೇಕು, ನೀವು ಹೊರಗಡೆ ಬರಬೇಕು, ಇಡೀ ರಾಜ್ಯ ಒಂದಾಗಬೇಕು, ಕನ್ನಡ ಧ್ವನಿ ಒಂದಾಗಬೇಕು, ಕನ್ನಡ ಧ್ವನಿ ಒಂದಾಗಬೇಕು. ಅಂತಿಮ.